ಗೋಸ್ಕರ ಅಲ್ಲ, ಎಲ್ಲ ಊರಿನ ಭಕ್ತಾದಿಗಳಿಗೋಸ್ಕರವಾಗಿ ಈ ಒಂದು ದೇವಸ್ಥಾನವನ್ನು ನೀವು ಬಹಳ ಸುಂದರವಾಗಿ, ದೃಢವಾಗಿ, ಒಳ್ಳೆ ಗಟ್ಟಿಮುಟ್ಟಾಗಿ, ಒಳ್ಳೆ ಮರ, ಒಳ್ಳೆ ಕಲ್ಲು ಹಾಕಿ ಕಟ್ಟಿದ್ದೀರಿ. ಈಗ ಎಲ್ಲ ಭಕ್ತಾದಿಗಳು ಸೇರಿ ನಿಮ್ಮ ಹತ್ರ ಹೇಳಿ ಕೊ ಹೇಳ್ತಾರೆ ಏನಪ್ಪ ಕೇಳಿದರೆ, ನಾವು ನಾಳೆ ದಿನ ಇಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯ ಪ್ರತಿಷ್ಠೆಯನ್ನು ಇಟ್ಕೊಂಡಿದ್ದೇವೆ. ಆದ್ದರಿಂದ ನೀವು ಎಷ್ಟೋ ದಿನದಿಂದ ತುಂಬ ಹಗಲು ರಾತ್ರಿ ಅಂತ ಹೇಳಿದರೆ ನೀವು ನಿಮ್ಮ ಕೆಲಸದವರೆಲ್ಲ ಸೇರಿ ಒಂದು ಕಟ್ಟಡ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಆ ಮಾಡಿದಂಥ ಕಟ್ಟಡವನ್ನು ನಮಗೋಸ್ಕರವಾಗಿ ಅಥವಾ ಆ ನರಸಿಂಹನಿಗೋಸ್ಕರವಾಗಿ, ನಮ್ಮೆಲ್ಲ ಭಕ್ತ ಜನರಿಗೆ ಜನರಿಗೋಸ್ಕರ ಕ್ಷೇಮಕ್ಕೋಸ್ಕರವಾಗಿ, ಲೋಕ ಕಲ್ಯಾಣಕ್ಕೋಸ್ಕರವಾಗಿ ಬಿಟ್ಟುಕೊಡ್ಬೇಕಂತ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಹಾಗೂ ಅಧ್ಯ ಈ ಒಂದು ಕಮಿಟಿಯ ಅಧ್ಯಕ್ಷರು ಮತ್ತು ಎಲ್ಲವರು ಒಟ್ಟು ಕೇಳ್ತಾ ಇದ್ದಾರೆ ಅಲ್ವಾ?
ಹೌದೌದು.
ಹಾಂ, ಬಿಟ್ಕೊಡ್ತೀರಾ? ಆದರೆ ನಮ್ಮ ಶಾಸ್ತ್ರದಲ್ಲಿ ಹಾಗೆ ಹೇಳೋದಿಲ್ಲ. ನೀವೇನು ಬಿಟ್ಕೊಡ್ತೀರ, ಬ ಕೊಡ್ಲಿಕ್ಕೆ ಕೇಳ್ತಾ ಇದ್ದೀರಿ, ಬಿಟ್ಕೊಡ್ತೇವೆ ನಾವು. ನಾವು ಎಷ್ಟು ಎಷ್ಟು ದೇವಸ್ಥಾನ ಕಟ್ಕೊಂತ ಹೋಗೋದು. ಆದ್ದರಿಂದ ಏನೋ ನೀವು ಹೆಚ್ಚಿನ ಬಹುಮಾನ ಕೊಡ್ತೀರಿ, ಇದು ಎಲ್ಲರಿಗೂ ಹೋಗುತ್ತೆ, ಎಲ್ಲ ಮನೆಯವರೆಗೆ ಹೋಗುತ್ತೆ, ಅಥವಾ ದಾರಿಯ ಮೇಲೆ ಎಲ್ಲರೂ ಬಿದ್ದು ಹೋದರೂ ಹೋಗಿದ್ದು ಹೋದೀತು. ಆದ್ದರಿಂದ ಈ ನೀವು ಏನೊಂದು ಮುಂದೆ ಇಲ್ಲಿ ನಡತಕ್ಕಂಥ ಒಂದು ಸತ್ಕರ್ಮ ಸತ್ಧರ್ಮಗಳಿಂದ ಆ ನರಸಿಂಹನ ಸೇವೆಯನ್ನು ಎಲ್ಲ ಮಾಡ್ತೀರೋ ಅದರಲ್ಲಿ ಏನೊಂದು ಪುಣ್ಯಾಂಶ ಬರುತ್ತೋ ಆ ಪುಣ್ಯದಲ್ಲಿ ನೂರರಲ್ಲಿ ಹತ್ತು ಅಂಶ ಪುಣ್ಯ ನಾನು ಕೊಡೋದಿದ್ದರೆ ನಾನು ದೇವಸ್ಥಾನ ಬಿಟ್ಟು ಕೊಡ್ತೇನೆ ಅಂತ ಶಿಲ್ಪಶಾಸ್ತ್ರಗಳು ಕೇಳ್ತಾ ಇದ್ದಾರೆ. ಪುಣ್ಯ ಎಲ್ಲ ಕೊಡ್ಲಿಕ್ಕೆ ರೆಡಿ ಇದ್ದೀರಾ?
ಅದಕ್ಕೆ ಅವರ ಸೇವೆಗೆ ನಾವು ಕೊಡಲೇಬೇಕಲ್ಲ.
ಇಲ್ಲ, ಪುಣ್ಯ ಕೊಡ್ಲಿಕ್ಕೆ ಆಗೋದಿಲ್ಲ. ಈ ಕಲಿಕಾಲದಲ್ಲಿ ಪುಣ್ಯ ಮಾಡೋದು ಬಹಳ ಕಷ್ಟ.
ಇಲ್ವಾ? ಹಾಂ ಹಾಂ ಹೇಳಿ.
ಅವ್ರು ಪಾಪ ಪುಣ್ಯ ಎರಡು ಕೇಳಿದರೆ ಎರಡು ಕೊಟ್ಟು ಬಿಡ್ಬೋದಿತ್ತು. ಅವ್ರು ಪಾಪ ಕೇಳೋದಿಲ್ಲ, ಪುಣ್ಯ ಮಾತ್ರ ಕೇಳ್ತಾರೆ.
ಪುಣ್ಯ.
ಆದ್ದರಿಂದ ಪುಣ್ಯ ಎಲ್ಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಏನೋ ಅದಕ್ಕಿಂತ ಬಹುಮಾನವನ್ನು ನಾವು ಊರವರೆಲ್ಲ ಸೇರಿ ಕೊಡ್ತೇವೆ. ಅದನ್ನು ನೀವು ಸ್ವೀಕಾರ ಮಾಡಿ ಸಂತೋಷದಿಂದ ನಿಮ್ಮ ಕುಲದೇವ ದೇವತೆಯೋ ದೇವಿಯೋ ಅವರ ಪ್ರಾರ್ಥನೆ ಮಾಡಿ ಆ ಲಕ್ಷ್ಮೀ ನರಸಿಂಹನಿಗೋಸ್ಕರ ಆಲಯವನ್ನು ಬಿಟ್ಟು ಕೊಡಬೇಕು. ನಾಳೆ ದಿನ ನಾವು ಪ್ರತಿಷ್ಠೆಯನ್ನು ಇಟ್ಕೊಳ್ಳಿದ್ದೆ ಇಟ್ಕೊಂಡಿದ್ದೇವೆ, ಕುಂಭಾಭಿಷೇಕವನ್ನು ಇಟ್ಕೊಂಡಿದ್ದೇವೆ ಅಂತ ಭಕ್ತರು ಹಾಗೂ ಗ್ರಾಮಸ್ಥರು ಹಾಗೂ ಕಮಿಟಿಯ ಅಧ್ಯಕ್ಷರು ಎಲ್ಲರೂ ಸಹ ನಿಮ್ಮ ಪ ದೇವರ ಪರವಾಗಿ ಕೇಳ್ತಾ ಇದ್ದಾರೆ. ಬಿಟ್ಕೊಡ್ತೀರಲ್ಲ?
ಅದನ್ನು ತಗೊಳ್ಳಿ, ಅದನ್ನು ತಗೊಳ್ಳಿ ಫಸ್ಟ್ ಅದನ್ನು ತಗೊಳ್ಳಿ, ಅವ್ರಿಗೆ ಕೊಡಿ.
ಇದು ಇಟ್ಕೊಳ್ಳಿ, ಅಲ್ಲೇ ಇಟ್ಕೊಳ್ಳಿ.
ಓಂ ಸ್ವಸ್ತ್ಯಸ್ತು ತೇ ಕುಶಲಮಸ್ತು ಚಿರಾಯುರಸ್ತು ವೋ ಹಸ್ತಿವಾಜಿಧನ ಧಾನ್ಯ ಸಮೃದ್ಧಿರಸ್ತು ಆಯುಷ್ಯಮಸ್ತು ವಿಜಯೋಸ್ತು ರಿಪುಕ್ಷಯೋಸ್ತು ಸೌಭಾಗ್ಯಮಸ್ತು ಸತತಂ ಹರಿಭಕ್ತಿರಸ್ತು.
ಫಲಂ ಮನೋರ್ ಅಸ್ತು ಚಿರಾಯುರಸ್ತು ಗೋಹಸ್ತಿವಾಜಿ ಧನ ಧಾನ್ಯ ಸಮೃದ್ಧಿರಸ್ತು ಆಯುಷ್ಯಮಸ್ತು ವಿಜಯೋಸ್ತು ರಿಪುಕ್ಷಯೋಸ್ತು ಭಾಗ್ಯಮಸ್ತು ಸತತಂ ಹರಿಭಕ್ತಿರಸ್ತು. ಏನೋ ಯತ್ಕಿಂಚಿತ್ ಕೊಟ್ಟಿದ್ದೇವೆ, ಇದರಿಂದ ನೀವು ತೃಪ್ತರಾಗಿ ಎಲ್ಲ ಗ್ರಾಮಸ್ಥರಿಗೂ ಆ ನರಸಿ ಎಲ್ಲ ಗ್ರಾಮಸ್ಥರಿಗೂ ಭಕ್ತರಿಗೋಸ್ಕರವಾಗಿ ಆ ನರಸಿಂಹನ ಪ್ರತಿಷ್ಠೆ ಮಾಡುವ ಪ್ರಯುಕ್ತವಾಗಿ ಈ ಕಟ್ಟಡವನ್ನು ಸಂತೋಷದಿಂದ ನಿಮ್ಮ ಕುಲದೇವರೋ ದೇವಿಯೋ ಪ್ರಾರ್ಥನೆ ಮಾಡಿ ಮುಂದೆ ಒಳ್ಳೆಯದಾಗಲಿ ಅಂತ ಬಿಟ್ಕೊಡ್ಬೇಕು. ಇದನ್ನು ನೀವು ಸ್ವೀಕಾರ ಮಾಡಬೇಕು ಅಂತ ಅವ್ರಿಗೆ ಕೊಟ್ಟರು. ಬಟ್ ಕೊಟ್ಟು ಮನೆಯಲ್ಲಿಟ್ಟು ಅದನ್ನು ತಕೊಂಡು ಸಂತೋಷದಿಂದ ಬಿಟ್ಕೊಟ್ಟಿದ್ದೇವೆ ಅಂತ ಹೇಳಿ ಅವರಿಗೆ ಕೊಟ್ಬಿಡಿ.
ದಾರುಭಿರ್ನಿರ್ಮಿತಂ ಗೇಹಂ ದೃಢಂ ಸೌಮ್ಯಂ ಮನೋರಥಂ ಅಸ್ಮಾಕಂ ತು ನಿವಾಸಾಯ
ದೇಹಂ ದೃಢಂ ಸೌಮ್ಯಂ ಶಿಲಾಮಯಂ ಅಸ್ಮಾಕಂ ನರಸಿಂಹಸ್ಯ ನಿವಾಸಾಯ ದೇಮೇ ಶಿಲ್ಪಿ ಸತ್ತಮ.
ನಮ್ಮೆಲ್ಲ ಪ್ರಯತ್ನ, ನಾವು ಕಲಿತ ಶಿಲ್ಪವಿದ್ಯೆ ಪ್ರಕಾರ ಹಾಗೆ ಗುಂಡಿಬೈಲು ಸುಬ್ರಹ್ಮಣ್ಯ ಭಟ್ರ ಮಾರ್ಗದರ್ಶನದಲ್ಲಿ ಈ ಒಂದು ದೇವಾಲಯ ನಾವು ನಿರ್ಮಾಣ ಮಾಡಿದ್ದೇವೆ. ನಾವು ಮನುಷ್ಯ ಮಾತ್ರ, ಏನಾದರೂ ಗೊತ್ತಿದ್ದು ಗೊತ್ತಿಲ್ಲದೆ ನಮ್ಮಿಂದ ಲೋಪದೋಷ ಆಗಿದ್ದರೆ ಆ ವಿಘ್ನ ನಿವಾರಕ ಮಹಾಗಣಪತಿ ದೇವರು ಹಾಗೂ ನಮ್ಮ ಇಷ್ಟ ದೇವರು ವಿಶ್ವಕರ್ಮ ಪರಮಾತ್ಮ ಹಾಗೆ ಯೋಗಾರೂಢ ನರಸಿಂಹಸ್ವಾಮಿ ದೇವರು ಮನ್ನಿಸಬೇಕು. ಈ ಒಂದು ಆಲಯದಲ್ಲಿ ಸ್ಥಿರವಾಗಿ ನಿಂತು ಭಕ್ತರಿಗೆ ಹಾಗೆ ಈ ಚಿತ್ತರಂಜನ್ ಭಟ್ರ ಕುಟುಂಬಸ್ಥರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲರಿಗೂ ಉತ್ತರೋತ್ತರ ಅಭಿವೃದ್ಧಿ ಶ್ರೇಯಸ್ಸನ್ನು ಕರುಣಿಸಬೇಕು ಭಗವಂತ. ಹಾಗೆ ಮುಂದಿನ ದಿನಗಳಲ್ಲಿ ಈ ಭಗವಂತನ ಸೇವೆ ವಿಜೃಂಭಣೆಯಿಂದ ನಡೀಲಿ ಅಂತ ಶಿಲ್ಪಿ ಪ್ರಾರ್ಥನೆ ಮಾಡ್ತಾ ಈ ದೇವಾಲಯವನ್ನು ಮುಂದಿನ ಧಾರ್ಮಿಕ ವೈದಿಕ ಕಾರ್ಯಕ್ರಮಗಳಿಗೆ ಬಿಟ್ಟುಕೊಡ್ತೇವೆ.
ಮಯಾ ಕೃತಮಿದಂ ಗೇಹಂ ದೃಢಂ ಸೌಮ್ಯಂ ಮನೋಹರಂ ಗೃಹಾಣಂತೆ ಪ್ರದಾಸ್ಯಾಮಿ ಪ್ರತಿಷ್ಠಾಯ ಹರೇ ರಥೇ. ವಿಶ್ವಕರ್ಮ ಪರಬ್ರಹ್ಮಣೇ ನಮಃ. ಯಥಾಸ್ಥಾನೆ ಮುದ್ವಾಸಯಾಮಿ.
ಹಾಗೆ ಅವ್ರಿಗೆ ಹೇಳಿಬಿಡಿ, ಗುದ್ಲಿ ಇದು ಭೂಮಿ ಪೂಜೆಯಿಂದ ಇವತ್ತಿನವರೆಗೆ ಯಾರೆಲ್ಲ ಕೆಲಸ ಮಾಡಿದ್ರು ಏನೋ ಗೊತ್ತಿಲ್ಲ, ನಾಳೆ ನಾವೆಲ್ಲ ಸಾರ್ವಜನಿಕವಾಗಿ ಭೋಜನ ಅನ್ನದಾನ ಇಟ್ಕೊಂಡಿದ್ದೇವೆ. ಎಲ್ಲವರನ್ನು ಕರ್ ಕೆಲಸ ಮಾಡಿದವರನ್ನೆಲ್ಲ ಕರ್ಸ್ಕೊಂಡು ಬಂದು ಕರ್ಕೊಂಡು ಬಂದು ಹೊಟ್ಟೆ ತುಂಬ ಊಟ ಮಾಡಿಸ್ಕೊಂಡು ಹೋಗ್ಬೇಕಂತ ಕೇಳಿದ್ವಿ ಅಷ್ಟೇ. ಆಯ್ತು, ಅವ್ರಿಗೆ ಕೊಡಿ. ಈಗ
ಕವರ್ ಕೊಡಬೇಕು.
ಬೇಡ.